ನೋಡಿ, ಹೀಗೆ ಕಟ್ ಮಾಡ್ತೇವೆ, ಹೀಗೆ ಮೆಲ್ಲಗೆ ತೆಗಿತೇವೆ.
ಮಾಡೋದು.
ನೋಡಿ, ಹೀಗೆ ಒಳ್ಳೆ ಒಳ್ಳೆ ಹೆಲ್ದಿಯಾಗಿರಬೇಕು, ಇಷ್ಟು ತೋರ ಸಹ ಇರಬೇಕು. ಇದನ್ನು ಮಾಡಿ ಇನ್ನೀಗ ಬುಡಕ್ಕೆ ಹೀಗಿಟ್ಟು ನಾಟಿ ಮಾಡೋದು. ಟಾಪಿಂದ ತೆಗೆಯುವುದೇ ಕಷ್ಟ, ಅಥವಾ ಬಿದ್ದ ಮರದಿಂದ ಮಾಡುವಂಥದ್ದು ಅದು ಅತ್ಯುತ್ತಮ. ಅದು ಇರೋದಲ್ಲಿ
ಕಾಳುಮೆಣಸಿನ ಬಳ್ಳಿಯನ್ನು ಹಲವಾರು ರೀತಿಯಲ್ಲಿ ನಾಟಿ ಮಾಡುವವರಿದ್ದಾರೆ. ಟಾಪ್ ಶೂಟ್ ಆಗಿರ್ಬೋದು, ರನ್ನರ್ ಆಗಿರ್ಬೋದು, ತೊಟ್ಟೆಗಿಡ ಆಗಿರ್ಬೋದು, ಕಸಿ ಗಿಡಗಳು ಆಗಿರ್ಬೋದು. ನಾನಿವತ್ತು ಸುರೇಶ್ ಬಲ್ನಾಡ್ ಅವರ ಬಳಿ ಬಂದಿದ್ದೇನೆ. ಅವರು ರನ್ನರ್ಸ್ ಮತ್ತು ಟಾಪ್ ಶೂಟನ್ನು ಹೇಗೆ ನಾಟಿ ಮಾಡುವುದು ಅಂತೇಳಿ ತೋರಿಸ್ತಾರೆ.
ಐದು ವರ್ಷ ಆಗಿದೆ ಈ ಅಡಿಕೆ ಸಸಿಗೆ. ಇದನ್ನು ಮೇಲೆ ಹೋಗಿದ್ರೆ ಅಡಿಕೆ ಗೊನೆಗೆ ಮುಟ್ತದೆ. ಹಾಗಂತ ಹೇಳಿ ನಾವು ಈಗ ಟಾಪ್ ಶೂಟನ್ನು ತೆಗೆದು ಬೇರೆ ನಾಟಿ ಮಾಡ್ತೇವೆ. ತೆಗೆಯುವ ಕ್ರಮ ಹೇಗೆ ಅಂತ ತೋರಿಸ್ತೇನೆ. ಇಲ್ಲಿ ಇಲ್ಲಿ ಬನ್ನಿ. ನಾವು ಕೆಳಗೆ ಕಟ್ಟಿದ್ದೇವೆ, ಅಲ್ಲರಿಂದ ಸ್ವಲ್ಪ ಕೆಳಗಿಂದಲೇ ತೆಗಿತಾ ಇದ್ದೆವು. ಈಗ ಇಲ್ಲಿ ಹಗ್ಗ ಕಟ್ಟಿದಾಗ ಸ್ವಲ್ಪ ಮೇಲಿಂದಲೇ ತೆಗಿತೇವೆ. ನೋಡಿ, ಹೀಗೆ ಕಟ್ ಮಾಡ್ತೇವೆ, ಹೀಗೆ ಮೆಲ್ಲಗೆ ತೆಗಿತೇವೆ. ನೋಡಿ, ಇದರಲ್ಲಿ ಎಷ್ಟು ಗಂಟುಂಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಗಂಟೆ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಉದ್ದ ಇದ್ದರೆ ಒಳ್ಳೆಯದು. ನಾನಲ್ಲಿ ಕಟ್ಟಿದ ಕಾರಣ ಅಷ್ಟನ್ನೇ ತೆಗೆದದು. ಮತ್ತು ಇದನ್ನು ಕಟ್ ಮಾಡಿ ತೆಗಿತೇವೆ ಎಲೆಗಳನ್ನು.
ಆ ಎಲೆಗಳನ್ನು ಮಾತ್ರ ಕಟ್ ಮಾಡಬೇಕಾಗುದು.
ಎಲ್ಲ ಎಲೆ ಅಲ್ಲ, ಒಂದು ಮೂರು ಗಂಟೆನಷ್ಟು ತೆಗಿಬೇಕು. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಇಲ್ಲಿಂದಲೇ ಎಗ್ಗಿದ್ದ ಕಾರಣ ಇದನ್ನು ಬೇಕಾದರೆ ಇಟ್ಟುಕೊಳ್ಬೋದು, ಇಲ್ಲಾಂದರೆ ಇದನ್ನು ಹೀಗೆ ತೆಗಿಬೋದು, ತೊಂದರೆ ಇಲ್ಲ. ತೆಗಿತೇನೆ ನಾನಿಲ್ಲಿ. ಇದನ್ನು ಮಾಡಿ ಇನ್ನೀಗ ಬುಡಕ್ಕೆ ಹೀಗಿಟ್ಟು ನಾಟಿ ಮಾಡೋದು. ನಾಟಿ ಮಾಡುವ ವಿಧಾನದ ಬಗ್ಗೆ ನಾನು ಎಲ್ಲ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ಕಾಣ್ತದೆ. ಹೀಗೆ ಮಾಡಿ ಒಂದು ಅಡಿಕೆ ಮರಕ್ಕೆ ಎರಡು ಸೈಡಿಂದ ಒಂದೊಂದು ನಡ್ತೇವೆ. ಇದು ಟಾಪ್ ಶೂಟಿನ ಬಗ್ಗೆ. ಇಲ್ಲಿ ಬುಡಕ್ಕೊರೆಗೆ ಬನ್ನಿ.
ಹ್ಞೂ ಸರ್, ರನ್ನರ್ ಆಯ್ಕೆ ಮಾಡಿಕೊಳ್ಳೋದು ಹೇಗೆ, ಅದನ್ನು ಹೇಗೆ ಕಟ್ ಮಾಡೋದು?
ರನ್ನರ್ ನೋಡಿ, ಹೀಗೆ ಒಳ್ಳೆ ಒಳ್ಳೆ ಹೆಲ್ದಿಯಾಗಿರಬೇಕು, ಇಷ್ಟು ತೋರ ಸಹ ಇರಬೇಕು. ಈಗ ನೋಡಿ, ಇದರಲ್ಲಿ ಯಾವುದೇ ಕಪ್ಪು ಚುಕ್ಕೆಗಳು ಏನಿಲ್ಲ. ಇದನ್ನು ನಾವು ಒಂದು ಅರ್ಧ ಮೀಟರ್ನಷ್ಟು, ಅಂದರೆ ಇರುವಷ್ಟು ತಗೊಳ್ತೇವೆ. ಇದಕ್ಕೆ ಬುಡದಿಂದಲೇ ತೆಗಿತೇನೆ ನಾನು. ಹೀಗೆ ನೋಡಿ, ಇಲ್ಲಿಂದಲೇ ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡಿ ಬಂತು. ಇದು ಕಟ್ ಮಾಡಿ ಸ್ವಲ್ಪ ಕಾಣದ ಕಾರಣ ಸ್ವಲ್ಪ ಜಾಸ್ತಿ ಆಯಿತು. ಇದನ್ನು ತೆಗೆದು ಬಿಸಾಡುವ, ಇದು ಬೇಕು ಅಂತ ಇಲ್ಲ. ಇದನ್ನು ಏನಿಲ್ಲ, ಒಂದು ಇದರಲ್ಲಿ ಈಗಲೇ ಮೂರು ಗಂಟೆ ಇದೆ. ಮೂರು ಗಂಟನ್ನು ಮಣ್ಣಿನೊಳಗೆ ಹಾಕೋದು. ಮತ್ತು ನಿಮಗೆ ಇದನ್ನು ಪೂರ ಬೇಕಾದರೂ ಕಟ್ಬೋದು. ಈಗ ಇಲ್ಲಿ ತೋರಿಸ್ತೇನೆ, ಖಾಲಿ ಇರುವ ಮರದಲ್ಲಿ ತೋರಿಸ್ತೇನೆ. ಖಾಲಿ ಈಗ ಹೊಸ ಮಣ್ಣೇ ಇದೆ. ಇದನ್ನು ಹೀಗೆ ಕೊಂಗೊಟ್ಟಲ್ಲಿ ಮಣ್ಣು ತೆಗೆಯುವುದು, ಅದರ ಮೇಲೆ ಇದನ್ನು ಹೀಗೆ ಇಡೋದು, ಆಮೇಲೆ ವಾಪಸ್ ಹೊಸ ಮಣ್ಣು ಹಾಕೋದು. ಹೊಸ ಮಣ್ಣು ಇಲ್ಲಿ ಈಗಲೇ ಇದೆ. ಹೀಗೆ ಮಾಡಿ ಇದನ್ನು ಕಟ್ತಾ ಹೋಗೋದು. ಇದು ನಮಗೆ ಸ್ವಲ್ಪ ಉದ್ದ ಜಾಸ್ತಿ ಆಯಿತು ಅಂತ ಕಾಣ್ತಾ ಉಂಟು, ಇದನ್ನು ತೆಗೆದು ಸ್ವಲ್ಪ ಜಾಸ್ತಿ ಆಗಿದೆ. ಬೇಕಾದರೆ ಅಲ್ಲಿವರೆಗೂ ಕಟ್ಬೋದು, ಇಲ್ಲಿವರೆಗೂ ಕಟ್ಟಿದ್ರು ಕಟ್ಟಿದರೂ ಒಳ್ಳೆಯದಿದೆ. ಹೆಚ್ಚಾಗಿ ಅಷ್ಟು ಉದ್ದ ತೆಗೆಯುವುದಿಲ್ಲ. ತೆಗೆಯದೇ ಇರುವಾಗ ನೋಡಿ ನಾನು ಇಲ್ಲಿಂದ ಕಟ್ ಮಾಡ್ತೇನೆ, ನಾನು
ಯಾವುದೇ ತೊಂದರೆ ಇಲ್ವಾ ಅಲ್ಲಿ ಕಟ್ ಮಾಡಿ
ಯಾವುದೇ ತೊಂದರೆ ಇಲ್ಲ. ಇಲ್ಲಿಂದ ಮತ್ತೆ ಎಲ್ಲ ಹೆಗ್ಗೆಗಳು ಬರ್ತವೆ. ಇಲ್ಲಿಂದ ಈ ಗಂಟು ಗಂಟುಗಳಿಂದ ಎರಡು ಮೂರಿಂದ ಹೆಗ್ಗೆ ಬರ್ತದೆ. ಇದನ್ನು ಹೀಗೆ ಮಾಡಿ ಪ್ಲಾಸ್ಟಿಕ್ ಹಗ್ಗದಿಂದ ಕಟ್ಟಿಬಿಡೋದು, ಸಿಂಪಲು. ಇದು ಒಂದಲ್ಲ, ಇಂಥದ್ದು ಎರಡು ಬಳ್ಳಿ ಹಾಕ್ತೇವೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ.
ಈಗ ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ಮಾಡಿದ್ದು. ಇದು ಹಳೆಯ ಮರ ನೋಡಿ, ಇದಕ್ಕೆ ಕಟ್ಟುವುದಿಲ್ಲ, ಅಂದರೆ ಅಷ್ಟು ಹಳತಾಗಿದೆ. ಮತ್ತು ತೋರಿಸಲಿಕ್ಕೆ ಬೇಕಾಗಿ ಇದಕ್ಕಿದ್ದ ಇಷ್ಟದಷ್ಟೇ.
ನೀವು ರನ್ನರ್ಸನ್ನು ನಾಟಿ ಮಾಡ್ತೀರಿ, ಟಾಪ್ ಶೂಟನ್ನು ನಾಟಿ ಮಾಡ್ತೀರಿ, ಅದರಲ್ಲಿ ಏನಾದರೂ ವ್ಯತ್ಯಾಸ ಉಂಟಾ? ಇಳುವರಿಯಲ್ಲಿ ಆಗಲಿ ಅಥವಾ ಬೆಳವಣಿಗೆ ಆಗಲಿ ಬೆಳವಣಿಗೆಯಲ್ಲಿ ಆಗಲಿ?
ಎರಡು ವಿಧ. ಟಾಪ್ ಶುಟ್ಟು ಯಾರ ಹತ್ರ ಬೇಕಷ್ಟು ಸಿಗೋದಿಲ್ಲ. ಈಗ ನಮ್ಮ ಹತ್ರ ಏನಿದೆ, ಸಣ್ಣ ಅಡಿಕೆ ಸಸಿಗಳಿಗೆ ಇದ್ದ ಕಾರಣ ಸಿಗ್ತದೆ. ಟಾಪಿಂದ ತೆಗೆಯುವುದೇ ಕಷ್ಟ, ಅಥವಾ ಬಿದ್ದ ಮರದಿಂದ ಮಾಡುವಂಥದ್ದು ಅದು ಅತ್ಯುತ್ತಮ. ಅದು ಇರೋದಲ್ಲಿ ಅದು ಟಾಪ್ ಇದೇ ಆಗಬೇಕು ನನ್ನ ನನ್ನ ವಿಚಾರಧಾರೆಯಲ್ಲಿ. ಆ ಟಾಪ್ ಶುಟ್ಟಿನ ಕೆಳಗಿದಲ್ಲ, ಟಾಪಲ್ಲಿ ಯಾವುದಿರ್ತದೆ ಅದನ್ನೇ ನಾಟಿ ಮಾಡೋದು. ಅದು ನಾಟಿ ಮಾಡಿದರೆ ಬೆಸ್ಟು. ಏನೆಲ್ಲ ಪ್ರಯೋಜನ ಅಂತ ಹೇಳಿದರೆ ಅದು ಕೂಡಲೇ ಬೆಳವಣಿಗೆ ಆಗ್ತದೆ. ವರ್ಷದಲ್ಲಿ ಒಂದು ನಮ್ಮಲ್ಲಿ ಈಗ ಕಳೆದ ವರ್ಷ ನೆಟ್ಟದ್ದು ಒಂದು ಹನ್ನೆರಡು ಹದಿಮೂರು ಫೀಟ್ ಮೇಲೆ ಹೋಗಿದೆ. ಮತ್ತು ಬ್ರ್ಯಾಂಚಸ್ ಬರ್ತದೆ, ಸೈಡು ಈಲ್ಡಿಂಗ್ ಬ್ರ್ಯಾಂಚಸ್ಸು, ಹೂ ಬರುವಂಥ ಕೈಗಳು, ಅದು ಒಳ್ಳೆಯ ಉದ್ದ ಅಗಲ ಬರ್ತದೆ. ಬಳ್ಳಿ ಸಹ ಇಷ್ಟ ಅಗಲಕ್ಕೆ ಬರ್ತದೆ, ಭಾರಿ ಖುಷಿ ಆಗ್ತದೆ. ಅದರ ಒಟ್ಟಿಗೆ ಮತ್ತೊಂದು ತುಂಬ ಪ್ರಯೋಜನ ಏನು ಅಂತ ಹೇಳಿದರೆ, ಈಲ್ಡು ಒಳ್ಳೆದಿದೆ, ಅಡಿಯಲ್ಲಿ ರನ್ನರ್ಸ್ ನಾವು ಏನು ನಡಲಿಕ್ಕೆ ಉಪಯೋಗಿಸ್ತೇವೆ ಅದು ಟಾಪ್ ಶೂಟಲ್ಲಿ ಬರೋದು ಭಾಳ ಕಡಿಮೆ. ಹಾಗಿದ್ರೆ ಏನಾಗ್ತದೆ, ಆ ರನ್ನರ್ಸಲ್ಲಿ ಬರುವಂಥ ಏನು ರೋಗಗಳು, ಸ್ಲೋ ವಿಲ್ಟು, ಕ್ವಿಕ್ ವಿಲ್ಟು ಅಂಥದ್ದು ಯಾವುದು ಬರುವ ಚಾನ್ಸಸ್ಸು ರನ್ನರ್ಸ್ ಇಲ್ಲದ ಕಾರಣ ಅನುಕೂಲ ಆಗ್ತದೆ ಅಂದರೆ ಬರೋದಿಲ್ಲ. ಆಮೇಲೆ ಇದರ ಬಗ್ಗೆ ಹೇಳೋದಿದ್ರೆ ರನ್ನರ್ಸ್ ಮಾಮೂಲಿ ಅದು ಅದು ಸಹ ಬಂದಿದೆ ನಮ್ಮಲ್ಲಿ. ಈಗ ಅದು ಹನ್ನೆರಡು ಫೀಟು ಬಂದರೆ ಇದು ಒಂಬತ್ತು ಫೀಟ್ ಬಂದಿದೆ ನಮ್ಮಲ್ಲಿ. ಆದ ಕಾರಣ ಎರಡು ಒಳ್ಳೆಯದೆ. ಆದರೆ ಅದು ಟಾಪ್ ಶೂಟು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲದಿರುವಾಗ ನಾವು ಇದನ್ನು ನಡುವುದು.
ಕಾಳುಮೆಣಸಿನ ಟಾಪ್ ಶೂಟ್ ಮತ್ತು ರನ್ನರಿನ ಆಯ್ಕೆ ಮಾಡುವ ಬಗ್ಗೆ, ನಾಟಿ ಮಾಡುವ ಬಗ್ಗೆ ಸುರೇಶ್ ಬಲ್ನಾಡ್ ಅವರು ತುಂಬ ಅತ್ಯುತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.